ಡೆಂಗು ಒಂದು ಜ್ವರ ಸುಮಾರು ಒಂದೂವರೆ ತಿಂಗಳಿಂದ ಪ್ರಾರಂಭ ಆಗಿದೆ. ಮುಂಜಾಗ್ರತೆ ಕ್ರಮವನ್ನು ಆರೋಗ್ಯ ಇಲಾಖೆ ತಗೋಬೇಕಾಗಿತ್ತು, ಡಾಕ್ಟರ್ಗಳು ತಗೋಬೇಕಾಗಿತ್ತು, ಡಿ ಎಚ್ಗಳು ತಗೋಬೇಕಾಗಿತ್ತು. ಆದರೆ ಅದು ಯಾವುದೂ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿಲ್ಲ. ಆಮೇಲೆ ಈ ಹೊಸದಾಗಿ ಮಳೆ ಬಂದಾಗ ಹೊಸ ಮಳೆ ನೀರಿನಿಂದ ಬರುವಂಥದ್ದಿದು, ಅದಕ್ಕೆ ಒಂದು ಜಾಗೃತಿ ಮೂಡಿಸುವಂಥದ್ದು, ಔಷಧಿ ಸಿಂಪಡಿಸುವಂಥ ಒಂದು ವ್ಯಾಪಕ ಅಭಿಯಾನ ಮಾಡಬೇಕಾಯ್ತು, ಅದು ಕೂಡ ಮಾಡಿಲ್ಲ. ಆಮೇಲೆ ಡೆಂಗೂ ಜ್ವರ ಬಂದರೂ ಕೂಡ ಅವುಗಳನ್ನು ಬೇರೆ ಕೆಟಗರಿಯಲ್ಲಿ ಹಾಕಿ ಡೆಂಗೂ ಸಂಖ್ಯೆ ಕಡಿಮೆ ಇದೆ ಅಂತ ತೋರಿಸೋ ಪ್ರಾ ಮೊದಲು ಪ್ರಯತ್ನ ಮಾಡಿದರು. ಟೆಸ್ಟ್ ಕೂಡ ಭಾಳ ಕಡಿಮೆ ಮಾಡಿದ್ದಾರೆ. ಈಗಲೂ ಕೂಡ ಟೆಸ್ಟ್ ಕಡಿಮೆ ಆಗ್ತಾ ಇದೆ. ಭಾಳ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಕವಾಗಿ ಈ ಬಾರಿ ಆಗಿದೆ. ಅವರ ಅಧಿಕೃತ ಸಂಖ್ಯೆನೇ ಏಳು ಸಾವಿರ ಇದೆ. ಸತ್ಯ ಹೇಳಬೇಕಾದ್ರೆ ಅದರ ಎರಡು ಪಟ್ಟು ಡೆಂಗೂ ಇಂದ ಬಳಲ್ತಿರುವಂಥ ಪೇಷಂಟ್ಸ್ ಜಾಸ್ತಿ ಇದ್ದಾರೆ. ಪ್ರೈವೇಟಲ್ಲಿ ಭಾಳ ಜನ ಇದ್ದಾರೆ. ಸಾವು ನೋವು ಆಗ್ತಾ ಇದೆ. ಕೇವಲ ಆರೋಗ್ಯ ಇಲಾಖೆ ಮಂತ್ರಿಗಳು ಬರೀ ಒಂದು ಸಭೆಯನ್ನು ಮಾಡಿ ಎಲ್ಲವೂ ಸರಿಯಾಗುತ್ತೆ ಅನ್ನುವಂಥ ಭಾವನೆಯಲ್ಲಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಕೊಡಬೇಕು, ಫಸ್ಟು ಟೆಸ್ಟ್ ಮಾಡಬೇಕು, ಟ್ರೀಟ್ಮೆಂಟ್ ಮಾಡಬೇಕು, ಆಮೇಲೆ ಔಷಧಿ ಕೊಡಬೇಕು. ಜಿಲ್ಲಾ ಆಸ್ಪತ್ರೆಗಳಲ್ಲಿ ಯಾವುದೇ ರೀತಿಯ ಈ ವ್ಯವಸ್ಥೆ ಇಲ್ಲ, ತಾಲೂಕು ಆಸ್ಪತ್ರೆಯಲ್ಲಂತೂ ಕೇಳೋರಿಲ್ಲ. ಒಟ್ಟಾರೆ ಡೆಂಗೂ ಫೀವರನ್ನು ಎದುರಿಸಲು ಈ ಸರ್ಕಾರ ವಿಫಲವಾಗಿದೆ. ಸಾರ್ವಜನಿಕರು, ಬಡವರು ಇದರಿಂದ ಭಾಳಷ್ಟು ಸಾವು ನೋವುಗಳಾಗಿದೆ. ಇದು ಅತ್ಯಂತ ಒಂದು ಚಿಂತಾಜನಕವಾಗಿರುವಂಥ ಒಂದು ಪರಿಸ್ಥಿತಿ. ಕೂಡಲೇ ವಾರ್ ಫುಟಿಂಗಲ್ಲಿ ಪ್ರತಿ ಒಂದು ಜಿಲ್ಲೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮಾಡಿ ಈ ಡೆಂಗೂ ಫೀವರ್ಗೆ ಕೂಡಲೇ ಕ್ರಮವನ್ನು ತೆಗೆದುಕೋಬೇಕು. ಇಲ್ಲದಿದ್ದರೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬಿದರೆ ಮುಂದೆ ಅದು ಬೇರೆ ಬೇರೆ ರೋಗಕ್ಕೂ ಕೂಡ ಕನ್ವರ್ಟ್ ಆಗ್ತದೆ. ಡೆಂಗೂ ಫೀವರ್ ನಂತರ ಚಿಕನ್ ಗುನ್ಯಾ ಈ ಥರ ರೋಗ ಕನ್ವರ್ಟ್ ಆಗಿಬಿಟ್ರೆ ಭಾಳಷ್ಟು ಜನರಿಗೆ ತೊಂದರೆ ಆಗ್ತದೆ. ಆರು ತಿಂಗಳು, ಎಂಟು ತಿಂಗಳು, ಒಂದು ವರ್ಷ ಅದು ಅನುಭವಿಸ್ಬೇಕಾಗ್ತದೆ. ಆದ್ದರಿಂದ ನಾನು ನಾನು ಆರೋಗ್ಯ ಇಲಾಖೆ ಸಚಿವರಿಗೆ ಅತ್ಯಂತ ಒತ್ತಾಯ ಮಾಡ್ತೇನೆ, ಇದನ್ನು ವಾರ್ ಫುಟಿಂಗಲ್ಲಿ ತೆಗೆದುಕೊಂಡು ಎಲ್ಲ ಜಿಲ್ಲೆಯಲ್ಲಿ ಏನೇನು ನಡೀತಾ ಇದೆ ಅದನ್ನು ಗಮನಿಸಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು, ಡಾಕ್ಟರ್ಗಳಿಗೆ ಸೂಚನೆಯನ್ನು ಕೊಟ್ಟು, ಔಷಧಿಯನ್ನು, ಟೆಸ್ಟಿಂಗನ್ನು ಮತ್ತು ಚುಚ್ಚುಮದ್ದುಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಪ್ಲೈ ಮಾಡೋದಕ್ಕೆ ಎಮರ್ಜೆನ್ಸಿ ಅಂತ ತಿಳ್ಕೊಂಡು ಈ ಕೆಲಸವನ್ನು ಮಾಡಬೇಕು.
ಸರ್, ರಾಜ್ಯದಲ್ಲಿ ಆಲ್ರೆಡಿ ಈಗ
ಕೋವಿಡ್ ಟೆಸ್ಟ್ ಯಾವ ರೀತಿ ಫ್ರೀಯಾಗಿ ಮಾಡಿದ್ರು, ಆ ರೀತಿಯಾಗಿ ಡೆಂಗ್ಯೂ ಟೆಸ್ಟ್ ಆಗ್ಬೇಕಂತ ಆರೋಗ್ಯ ಸಚಿವರು ಹೇಳ್ತಾ ಇದ್ದಾರೆ ಸರ್.
ಖಂಡಿತ ಈಗ ಇದು
ಹದಿನೈದು ದಿನ ಇಪ್ಪತ್ತು ದಿನ ಹೋಗ
ಈಗ ಈಗ ನಾವು ಇದನ್ನು ತಡೆಗಟ್ಟಿದ್ರೆ ಸಾಂಕ್ರಾಮಿಕ ಆಗುವಂಥದ್ದು ಇರೋದ್ರಿಂದ ಕೂಡಲೇ ಟೆಸ್ಟ್ ಮಾಡಿ ಪ್ರಾರಂಭ ಹಂತದಲ್ಲಿ ಅದನ್ನು ನಿಯಂತ್ರಣ ಮಾಡಬೇಕಾಗತ್ತೆ. ಭಾಳಷ್ಟು ಬಡವರಿಗೆ ಟೆಸ್ಟ್ ಮಾಡಿಸ್ಕೊಳ್ಳುವಂಥ ವ್ಯವಸ್ಥೆಯ ಆರ್ಥಿಕವಾಗಿ ಸ್ಥಿತಿ ಇಲ್ಲ. ಅದಕ್ಕಾಗಿ ಫ್ರೀಯಾಗಿ ಟೆಸ್ಟ್ ಮಾಡಲೇಬೇಕು ಸರ್ಕಾರ, ಆ ಕೆಲಸವನ್ನು ಮಾಡಲಿ ಅಂತ ಆಗ್ರಹವನ್ನು ಮಾಡ್ತೇನೆ.
ಸರ್, ರಾಜ್ಯದಲ್ಲಿ ಆಲ್ರೆಡಿ ಈಗ ಏಳು ಸಂಖ್ಯೆ ಏಳು ಜನರು ಮೃತಪಟ್ಟರು ಸರ್ ಡೆಂಗ್ಯೂ.
ಏಳಲ್ಲಪ್ಪ, ಜಾಸ್ತಿ ಇದ್ದಾರೆ.
ಸರ್, ಈಗ ಮೂಡಾ ಪ್ರಕರಣ ಎಲ್ಲಿಗೆ ಬಂತು ಸರ್?
ಹಾಂ,
ಮೂಡಾ ಪ್ರಕರಣ ಚಿತ್ರ ಮುಚ್ಚಿ ಪ್ರಯತ್ನ ಮಾಡ್ತಾರೆ.
ಮೂಡಾ ಪ್ರಕರಣ ಮುಚ್ಚಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಕುಮಾರಸ್ವಾಮಿ ಅವರು ಗಂಭೀರವಾಗಿ ಆರೋಪ ಮಾಡಿದ್ದಾರೆ ಸರ್.
ನೋಡಿ, ಈಗ ನೋಡಿ, ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೂ ನಾವು ತಪ್ಪು ಮಾಡಿಲ್ಲ ಅಂತ. ತಪ್ಪು ಮಾಡಲಿಲ್ಲ ಅಂತಂದರೆ ಇಂಡಿಪೆಂಡೆಂಟಾಗಿ ಇಂಕ್ವೈರಿ ಆಗಬೇಕು. ಒಂದು ಸಿ ಬಿ ಐ ಎಂಕ್ವೈರಿ ಕೊಡಬೇಕು. ಇಲ್ಲದೇ ಇದ್ದರೆ ಒಬ್ಬ ಜಡ್ಜಿನ ನೇತೃತ್ವದಲ್ಲಿ ಇದನ್ನು ಎಂಕ್ವೈರಿ ಮಾಡಿದಾಗ ಸತ್ಯ ಬರ್ತದೆ.
ನ್ಯಾಯಾಂಗ ತನಿಖೆ ಮಾಡಬೇಕು ಸರ್.
ಎಸ್, ಸರ್ಕಾರ ಏನೂ ಆಗಿಲ್ಲ, ಅದ ಯಾವ್ದು ಆರೋ ಆ, ಪ್ರಕರಣ ಏನೂ ನಡೆದಿಲ್ಲ, ಘಟನೆ ನಡೆದಿಲ್ಲ
ಬಿಜೆಪಿ ಗೌರ್ಮೆಂಟ್ ಇದ್ದಾಗನ ಕೊಟ್ಟಿದ್ರು, ಇದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ.
ಹಂಗಲ್ಲ, ಇದು ನೋಡಿ, ಸ್ಕೀಮ್ಗಳಿರ್ತವೆ, ಸ್ಕೀಮ್ಗಳಲ್ಲಿ ದುರುಪಯೋಗ ಮಾಡಿಕೊಂಡಿರುವಂಥ ಅಂಶ ಇದು.
ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ.
ಇದು ಹಲವಾರು ಸ್ಕೀಮ್ಗಳನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಜಮೀನನ್ನು ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳು ಬೇರೆ ಬೇರೆ ಸರ್ಕಾರದಲ್ಲಿ ಇರ್ತವೆ. ಆದರೆ ಆ ಸ್ಕೀಮಿನ ನ್ಯಾಯಸಮ್ಮತವಾಗಿ ಪಡ್ಕೊಳ್ಳೋದಕ್ಕೆ ಏನೂ ತಕರಾರಿಲ್ಲ. ಆದರೆ ಆ ಸ್ಕೀಮನ್ನು ತಮಗೆ ಹೆಂಗೆ ಬೇಕು ಹಂಗೆ ಬದಲಾವಣೆಯನ್ನು ಮಾಡ್ಕೊಳ್ಳುವಂಥ ಕೆಲಸ ಆಗಿದೆಯೋ ಇಲ್ಲ ಅನ್ನೋದನ್ನು ತನಿಖೆಯಿಂದ ಹೊರಬರ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.